To my channel. ರಾಮಾಚಾರಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮುರಾರಿ ರಾಮಾಚಾರಿ ಹಾಗೂ ಚಾರಣ ಎಲ್ಲಿಗೋ ಕರ್ಕೊಂಡು ಹೋಗ್ತಿರ್ತಾರೆ. ಬನ್ನಿ ಬನ್ನಿ ಬೇಗ ಬನ್ನಿ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ಯಾ ಅಂತ ಇಲ್ಲಿ ಚಾರು ಕೇಳ್ತಾರೆ. ಏನದ್ಕೆ ಸಿನಿಮಾ ನೋಡಕ್ಕಿಂತ ಮುಂಚೆ ಕತೆ ಕೇಳ್ಬಿಟ್ರೆ ಅದ್ರಲ್ಲಿ ಮಜಾನೇ ಬರಲ್ಲ ಅಂತ ಮುರಾರಿ ಹೇಳ್ತಾರೆ. ಸಿನಿಮಾನ ಅಂತ ಇಲ್ಲಿ ರಾಮಾಚಾರಿ ಕೇಳ್ತೀರಾ. ಹೌದು ರಾಮಾಚಾರಿ, ಇದು ಹಾರರ್ ಮೂವಿ, ನಾನೇನಾ ಬಿಡಲಾರೆ ಅಂತ ಮೂವಿ ಹೆಸರು ಅಂತ ಇಲ್ಲಿ ಮುರಾರಿ ನಗ್ತಿರ್ತಾರೆ. ಏನ್ ಮುರಾರಿ ಯಾರನ್ ಬಿಡಲ್ಲ ಅಂತ ಇಲ್ಲಿ ಚಾರು ಕೇಳ್ತಾರೆ. ಯಾರನ್ ಬಿಡಲ್ಲ ಅಂತ ಹೇಳ್ತೀನಿ ಬನ್ನಿ ಅಂತ ಮುರಾರಿ ಕರ್ಕೊಂಡು ಹೋಗ್ತಿರ್ತಾರೆ ಚಾರು ಹಾಗೂ ರಾಮಾಚಾರಿನ. ಆ ಕಡೆ ರುಕ್ಕು ತಲೆ ಮೇಲೆ ಕೈ ಕೊಟ್ಕೊಂಡು ರೋಡ್ ಸೈಡ್ ಅಲ್ಲಿ ಕೂತಿರ್ತಾರೆ. ಹಾಗೆ ಇಲ್ಲಿ ಮುರಾರಿ ನೋಡಿ ಅವಳೇ ನನ್ ಬಿಡಲ್ಲ ಅಂದಿದ್ದು ಅಂತ ಮುರಾರಿ ಹೇಳ್ತಾರೆ. ಆಮೇಲೆ ರಾಮಾಚಾರಿ ಹಾಗೂ ಚಾರು ರುಕ್ಕುನ ನೋಡ್ತಾರೆ. ನೋಡಿ ಈಗ ನಿಮ್ಗೊಂದ್ ಮಜಾ ತೋರಿಸ್ತೀನಿ, ಅವಳ ಕಣ್ಣಿಗೆ ಕಾಣಿಸೋದ್ ಬೇಡ, ಬನ್ನಿ ಸೈಡಿಗೆ ಹೋಗೋಣ ಅಂತ ಮುರಾರಿ ಚಾರು ಹಾಗೂ ರಾಮಾಚಾರಿನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮುರಾರಿ ರುಕ್ಕುಗೆ ಕಾಲ್ ಮಾಡ್ತಿರ್ತಾರೆ. ಏನು ಮುರಾರಿ ಏನ್ ಮಾಡಕ್ ಹೊರಟಿದ್ಯಾ ಅಂತ ರಾಮಾಚಾರಿ ಹೇಳ್ತಾರೆ. ಸಿನಿಮಾ ಸಿನಿಮಾ ತೋರಿಸ್ತೀನಿ ನೋಡ್ತಾ ಇರಿ ಅಂತ ಮುರಾರಿ ಹೇಳ್ತಾರೆ. ಇಲ್ಲಿ ಮುರಾರಿ ಕಾಲ್ ಮಾಡ್ತಿದ್ದಂಗೆ ಆ ಕಡೆ ರುಕ್ಕು ಫೋನ್ ನೋಡಿ ಫುಲ್ ಭಯ ಪಡ್ತಾರೆ. ಅಲ್ಲಿ ಚಾರುಗಂತೂ ಶಾಕ್ ಆಗುತ್ತೆ. ಅಲ್ಲ ಕಣೋ ಮುರಾರಿ, ಅವಳು ಯಾಕೆ ಅಷ್ಟೊಂದು ಭಯ ಪಡ್ತಿದ್ದಾಳೆ ಅಂತ ಇಲ್ಲಿ ಚಾರು ಕೇಳ್ತಾರೆ. ದೆವ್ವ ಫೋನ್ ಮಾಡಿದ್ರೆ ಯಾರ್ ತಾನೇ ಎದುರುಕೊಳ್ದೆ ಇರ್ತಾರೆ ಅಂತ ಮುರಾರಿ ಹೇಳ್ತಾರೆ. ಆ ಕಡೆ ರುಕ್ಕು ಕಾಲ್ ನ ಪಿಕ್ ಮಾಡ್ತಾರೆ. ಹಲೋ ಅಂತ ರುಕ್ಕು ಹೇಳ್ತಾರೆ. ನಾನ್ ಯಾರು ಅಂತ ಗೊತ್ತಾಯ್ತಾ ಅಂತ ಮುರಾರಿ ಕೇಳ್ತಾರೆ. ದೆವ್ವ ಅಲ್ವಾ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಏ ರೆಸ್ಪೆಕ್ಟ್ ಅಂತ ಆ ಕಡೆ ಮುರಾರಿ ಹೇಳ್ತಾರೆ. ದೆವ್ವ ಸರ್ ಯಾಕ್ ಸರ್ ಕಾಲ್ ಮಾಡಿದ್ದು ಅಂತ ರುಕ್ಕು ಕೇಳ್ತಾರೆ. ನಾನ್ ಹೇಳಿದ ಕೆಲ್ಸ ಮಾಡ್ದ ಅಂತ ಮುರಾರಿ ಕೇಳ್ತಾರೆ. ಯಾವ ಕೆಲ್ಸ ಅಂತ ಇಲ್ಲಿ ರುಕ್ಕು ಕೇಳ್ತಾರೆ. ಕದಿಯೋ ಕೆಲ್ಸ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಕದಿಯೋ ಕೆಲ್ಸ ಎಲ್ಲ ನಂಗೆ ಆಗ್ ಬರಲ್ಲ ದೆವ್ವ ಸರ್ ಅಂತ ರುಕ್ಕು ಹೇಳ್ತಾರೆ. ಕೊಲ್ಲೋದಾಗ್ ಬರುತ್ತೆ ಅಲ್ವಾ ನಿಂಗೆ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಹಾಗಲ್ಲ ಸರ್ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಹಾಗೆ ಇಲ್ಲಿ ಮುರಾರಿ ಕೂಡ ಈಗ ನೀನು ಒಂದ್ ಪಾರ್ಕ್ ಮುಂದೆ ನಿಂತಿದ್ಯಲ್ವಾ ಅಂತ ಮುರಾರಿ ಹೇಳ್ತಿದೆ. ರುಕ್ಕುಗಂತೂ ಶಾಕ್ ಆಗುತ್ತೆ. ಹಾಗೆ ನೀನೀಗ ಗ್ರೀನ್ ಕಲರ್ ಸೀರೆ ಉಟ್ಟಿದ್ಯಲ್ವಾ ಅಂತ ಮುರಾರಿ ಹೇಳ್ತಾ ಇದೆ. ಇಲ್ಲಿ ರುಕ್ಕು ಮಾತ್ರ ಭಯ ಪಟ್ಕೊಂಡು ಹಿಂದೆ ಮುಂದೆ ಎಲ್ಲ ನೋಡ್ತಿರ್ತಾರೆ. ದೇವ ಸರ್ ಇದೆಲ್ಲ ನಿಮ್ಗೆ ಹೇಗ್ ಗೊತ್ತಾಗುತ್ತೆ ದೇವ ಸರ್ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ನಂಗೆಲ್ಲ ಕಾಣಿಸುತ್ತೆ, ನಾನ್ ಹೇಳಿರೋ ಕೆಲ್ಸ ನೀನು ಸರಿಯಾಗಿ ಮಾಡ್ತಿಲ್ಲ, ನೀನ್ ಬದುಕಿದ್ರೆ ನನ್ ತಮ್ಮ ಕೃಷ್ಣನ್ಗೆ ಕಷ್ಟ ಮಾಡ್ತೀಯಾ, ಅದಕ್ಕೋಸ್ಕರ ನಾನು ಒಂದ್ ನಿರ್ಧಾರ ಮಾಡಿದೀನಿ ಅಂತ ಮುರಾರಿ ಹೇಳ್ತಾರೆ. ಏನು ಅಂತ ರುಕ್ಕು ಕೇಳ್ತಿದೆ. ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಮುರಾರಿ ಹೇಳ್ತಾರೆ. ಶಶೋ ಆತರ ಎಲ್ಲ ಮಾಡ್ಬೇಡಿ ಅಂತ ಇಲ್ಲಿ ರುಕ್ಕು ಕೇಳ್ಕೊತಾರೆ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ಅಲ್ಲೇ ಯಾರತ್ರನಾರು ದುಡ್ಡು ಕದ್ದು ಅದನ್ನ ದೇವಸ್ಥಾನ ಉಂಡಿಗಾಕಿ ನೀನ್ ಮಾಡಿರೋ ಪಾಪನ ಕಳ್ಕೊ, ಸುಲಭವಾಗಿ ಅಂತ್ಯ ಮಾಡ್ದವಳು ನೀನು, ನಿನ್ಗೆ ಕದಿಯೋದೇನೋ ಕಷ್ಟ ಆಗಲ್ಲ, ನಾನು ನಿನ್ನನ್ನೇ ನೋಡ್ತಾ ಇರ್ತೀನಿ, ನಾನ್ ಹೇಳಿದ ಕೆಲ್ಸ ನೀನ್ ಮಾಡ್ಲಿಲ್ಲ ಅಂದ್ರೆ ನಿನ್ ಪ್ರಾಣನ ಪಟ್ ಅಂತ ತೆಗೆದ್ಬಿಡ್ತೀನಿ ಅಂತ ಮುರಾರಿ ರುಕ್ಕುಗೆ ಎದುರಿಸ್ತಾರೆ. ಬೇಡ ಬೇಡ ದೇವ ಸರ್ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಸರಿ ನಿನ್ನತ್ರ ಬ್ಲೂಟೂತ್ ಇದೆಯಾ ಅಂತ ಆ ಕಡೆ ಮುರಾರಿ ಹೇಳ್ತಾರೆ. ಹಾ ಸರ್ ಅಂತ ಹೇಳಿ ಬ್ಲೂಟೂತ್ ನ ಹಾಕೋತಾರೆ ರುಕ್ಕು. ಹಾಗೆ ಇಲ್ಲಿ ಬ್ಲೂಟೂತ್ ಹಾಕೊಂಡು ರುಕ್ಕು ಯಾರೋ ವ್ಯಕ್ತಿ ಹತ್ರ ಪಾಕೆಟ್ ಅಲ್ಲಿ ದುಡ್ಡನ್ನ ಕದಿಯಕ್ ಹೋಗ್ತಾರೆ. ಹಾಗೆ ಅಲ್ಲೇ ಇದ್ದ ಪಕ್ಕದಲ್ಲಿರೋ ಹೆಂಗ್ಸು ರುಕ್ಕು ಜೇಬಿಂದ ಪರ್ಸ್ ನ ತಗೋತಿರೋದ್ ನೋಡ್ತಾರೆ. ಹಾಗೆ ಇಲ್ಲಿ ಆ ವ್ಯಕ್ತಿ ಹಾಗೂ ಆ ಹೆಂಗ್ಸು ರುಕ್ಕುನ ಫಾಲೋ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ರುಕ್ಕು ಮಾತ್ರ ಭಯ ಪಡ್ಕೊಂಡು ಹೋಗ್ತಿರ್ತಾರೆ. ಆ ಕಡೆ ಜನಗಳೆಲ್ಲ ಕಳ್ಳಿ ಕಳ್ಳಿ ಅಂತ ಹೇಳಿ ಬರ್ತಿರ್ತಾರೆ. ಹಾಗೆ ಇಲ್ಲಿ ಎಲ್ರು ರುಕ್ಕು ಹಿಡ್ಕೊಂಡು ಬಾಯ್ತಾ ಇರ್ತಾರೆ. ಏನೇ ಕಳ್ತನ ಮಾಡ್ತೀಯನೇ ಕಳ್ಳಿ ಅಂತ ಅಲ್ಲಿದ್ದ ಹೆಂಗ್ಸು ಹೇಳ್ತಾ ಇರ್ತಾರೆ. ಅಯ್ಯೋ ನಾನೆಲ್ಲ ಕಳ್ತನ ಮಾಡಿದ್ದು ದೆವ್ವ ಮಾಡ್ಸಿದ್ದು ಅಂತ ರುಕ್ಕು ಹೇಳ್ತಾರೆ. ಮಾಡೋದೆಲ್ಲ ಮಾಡ್ಬಿಟ್ಟು ದೆವ್ವ ಅಂತ ಹೇಳ್ತೀಯ ಅಂತ ಹೇಳಿ ಅಲ್ಲಿದ್ದ ಹೆಂಗಸರು ಹಾಗೂ ಜನಗಳೆಲ್ಲ ರುಕ್ಕುಗೆ ಹೊಡಿತಾರೆ. ಆ ಕಡೆ ರಾಮಾಚಾರಿ ಹೇಳ್ತಿರ್ತಾರೆ, ಲೋ ಇದು ಸ್ವಲ್ಪ ಜಾಸ್ತಿ ಆಗ್ಲಿಲ್ವೇನೋ ಅಂತ ಮುರಾರಿ ಹೇಳ್ತಾರೆ. ರಾಮಾಚಾರಿ ನನ್ಗೆ ಸಮಾಧಾನ ಆಗ್ಬೇಕಲ್ಲಪ್ಪ ಅಂತ ಮುರಾರಿ ಹೇಳ್ತಿರೆ. ಇಲ್ಲಿ ಚಾರು ಅಂತೂ ರುಕ್ಕು ಪರಿಸ್ಥಿತಿ ನೋಡಿ ನಗ್ತಿರ್ತಾರೆ. ಆ ಕಡೆ ರುಕ್ಕುಗಂತೂ ಚೆನ್ನಾಗಿ ಹೊಡಿತಿರ್ತಾರೆ. ಇಲ್ಲಿ ರುಕ್ಕು ಹೊಡಿಬೇಡಿ ಹೊಡಿಬೇಡಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಜನಗಳೆಲ್ಲ ರುಕ್ಕುಗೆ ಚೆನ್ನಾಗಿ ಹೊಡೆದು ಅಲ್ಲಿಂದ ಹೊರಟೋಗ್ತಾರೆ. ನವದೀಪ್ ಕುಡಿತಾ ಇರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ವರುಣ್ ಕೂಡ ಬಂದು ಹೇಳ್ತಿರ್ತಾರೆ, ಅಲ್ಲ ಸಾಬ್ ಸಾಬ್ ಇನ್ನು ಬಂದೇ ಇಲ್ವಲ್ಲ ಅಂತ ವರುಣ್ ಹೇಳ್ತಾರೆ. ನನ್ನ ಮಗ ಯಾವಾಗ್ಲೂ ಆನ್ ಟೈಮ್ ಬಂದೇ ಬರ್ತಾನೆ ಅಂತ ನವದೀಪ್ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ನವದೀಪ್ ಮಗ ವಿವೇಕ್ ಬರ್ತಾರೆ. ವಿವೇಕ್ ನೋಡ್ತಿದ್ದಂಗೆ ಇಲ್ಲಿ ನವದೀಪ್ ಹಾಗೂ ವರುಣ್ ಅಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಖುಷಿಯಿಂದ ಇಬ್ರು ತಪ್ಕೋತಾರೆ. ಏನ್ ವಿವೇಕ್ ಕಾರ್ ಕಳಿಸ್ತೀನಿ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ತಲ್ಲ ಅಂತ ಇಲ್ಲಿ ನವದೀಪ್ ಕೇಳ್ತಿದ್ರೆ, ಅಲ್ಲ ಡ್ಯಾಡ್ ನಾನು ಇಡೀ ಕಂಟ್ರೀಸ್ ನ ಸೋಲೋ ಟ್ರಿಪ್ ಮಾಡ್ತೀನಿ ಅಂತದ್ರಲ್ಲಿ ನಮ್ ದೇಶ ನಂಗೆ ಓಡಾಡಕ್ ಬರಲ್ವಾ, ಅದಕ್ಕೋಸ್ಕರ ನಾನು ಒಬ್ನೇ ಏರ್ಪೋರ್ಟ್ ಇಂದ ಮನೆಗ್ ಬಂದೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ನವದೀಪ್ ವರುಣ್ ಹೇಳ್ತಾರೆ, ನನ್ ಮಗ ಬಂದಿದ್ದಾನೆ ಹೋಗಿ welcome drink ತಗೋಬಾ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಆಮೇಲೆ ವರುಣ್ ಅಲ್ಲಿಂದ ಹೋಗ್ತಾರೆ. Are you okay dad ಅಂತ ವಿವೇಕ್ ಹೇಳ್ತಾರೆ. I am perfectly fine ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಮತ್ತೆ ಇಷ್ಟ ಬೇಗ ನನ್ನನ್ನ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಯಾಕೆ ಹೇಳಿದ್ರಿ ಅಂತ ವಿವೇಕ್ ಹೇಳ್ತಾರೆ. ಅದು ನಿಂಗೆ ಶಾದಿ ಮಾಡ್ಸಕ್ಕೆ ಅಂತ ನವದೀಪ್ ಹೇಳ್ತಾರೆ. ವಾಟ್, ನನ್ಗೆ ಮ್ಯಾರೇಜ್ ಮಾಡ್ಸಕ ಅಂತ ಇಲ್ಲಿ ವಿವೇಕ್ ಕೇಳ್ತಾರೆ. ಹೌದು ನಿನ್ಗೇನೆ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಹೇಳ್ತಿದ್ದೀರಾ ಡ್ಯಾಡ್ ಅಂತ ಇಲ್ಲಿ ವಿವೇಕ್ ಕೇಳ್ತಾರೆ. ಅರೆ ನನ್ ಫ್ರೆಂಡ್ ಮಾನ್ಯತಾ ಅಂತಿದ್ದಾರೆ ಅಂತ ಇಲ್ಲಿ ನವದೀಪ್ ಹೇಳಕ್ ಹೋಗ್ತಾರೆ. ಏನು ನಾನು ಮಾನ್ಯತೆಗೆ ಶಾದಿ ಮಾಡ್ಕೋಬೇಕಾ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ನವದೀಪ್ ನಗ್ತಿರ್ತಾರೆ. No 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 relax, ಮಾನ್ಯತೆಗೆ already ಶಾದಿ ಆಗಿದೆ, ಅವಳಿಗೆ ಭೇಟಿ ಇದ್ದಾಳೆ, ಆ ಅವಳೀಗ ಬಸ್ರಿ, ಅವಳನ್ನ ನೀನ್ ಮದ್ವೆ ಆಗ್ಬೇಕು ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. You mean pregnant ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ಪ್ರೆಗ್ನೆಂಟ್ ನಾ ಮದ್ವೆ ಆಗ್ತೀನಿ ಅಂತ ನೀನು ತಲೆ ಕೆಡ್ಸ್ಕೋಬೇಡ, ನೀನು ಶಾದಿ ಆಗ್ತಿರೋದು ಆ ಬಸ್ರಿನಲ್ಲ, ಅವಳ ಹತ್ರ ಇರೋ ಅಂತ ನವದೀಪ್ ಹೇಳ್ತಾರೆ. ವಾಟ್ ಸಿರಿ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ವರುಣ್ ಸಿರಿ ಕ್ಯಾ ಬೋಲ್ತಿ ಅಂತ ಇಲ್ಲಿ ನವದೀಪ್ ಕೇಳ್ತಿದ್ರೆ ಇಲ್ಲಿ ವರುಣ್ ಶ್ರೀಮಂತಿಕೆ ಅಂತ ವರುಣ್ ಹೇಳ್ತಾರೆ. ಅವ್ಳು ಶ್ರೀಮಂತಿಕೆನಾ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಡ್ಯಾಡ್ are you joking ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. I am not joking, non serious ಆಗಿ ಹೇಳ್ತಿರೋದು ಅಂತ ನವದೀಪ್ ಹೇಳ್ತಾರೆ. ಇದೆಲ್ಲ ಗೊತ್ತಿದ್ದು ಯಾಕೆ ತರ ಮಾಡ್ತಿದ್ದೀರಾ ಅಂತ ವಿವೇಕ್ ಹೇಳ್ತಾರೆ. ಇದೆಲ್ಲ ಗೊತ್ತಿದೆ, ನಾನು ಈ ಡಿಸಿಷನ್ ತಗೊಂಡಿದ್ದು ಮೈ ಸನ್, ನಿನ್ಗೆ ನನ್ ಬಗ್ಗೆ ಹೇಗೆ ಗೊತ್ತಿದೆ ಹಾಗೆ ನನ್ಗೂ ನಿನ್ ಬಗ್ಗೆ ಗೊತ್ತಿದೆ. ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಂತ ನಿನ್ ಗೊತ್ತು, ನನ್ ಬಿಸ್ನೆಸ್ ನ ನಾನು ಇನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗ್ಬೇಕು. ಆ ರಿಚ್ ಆಗಿರೋ ಚಾರುನ ನೀನ್ ಮದ್ವೆ ಆಗ್ಬೇಕಷ್ಟೇ, ನಮ್ಗೆ ಜಸ್ಟ್ ಅವ್ಳ ಪ್ರಾಪರ್ಟೀಸ್ ಬೇಕಷ್ಟೇ. ಮದ್ವೆ ಆದ್ಮೇಲೆ ಅವಳ ಪಾಡ್ಗೆ ಅವಳಿರ್ತಾಳೆ, ನೀನ್ ಪಾಡ್ಗೆ ನೀನ್ ಇರ್ತೀಯ. ನಾನು ಪ್ರಾಮಿಸ್ ಮಾಡ್ತೀನಿ ಶಾದಿ ಆದ್ಮೇಲೆ ನಿಂಗೇನು ಡಿಸ್ಟರ್ಬ್ ಆಗಲ್ಲ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಓಕೆ ಡ್ಯಾಡ್, ನಿಮ್ ಮಾತು ಅರ್ಥ ಆಯ್ತು, ನೀವೇನೇ ಮಾಡಿದ್ರು ನನ್ ಒಳ್ಳೇದಕ್ಕೆ ಮಾಡ್ತೀರಾ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ಆ ಕಡೆ ಮುರಾರಿ ಮಲ್ಗಿರೋರ್ನ ರಾಮಾಚಾರಿ ಎದುರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮುರಾರಿ ಬರ್ತಡೆ ಆಗಿರುತ್ತೆ, ಅದಕ್ಕೆ ಅಂತ ಕೇಕ್ ಎಲ್ಲ ತಂದಿರ್ತಾರೆ. ಏನು ಕೇಕ್ ಅಂತ ಇಲ್ಲಿ ಮುರಾರಿ ಕೇಳ್ತೀರಾ? ಹೌದು ಮುರಾರಿ, ಇದು ಕೇಕೆ, ನಾವು ಕಾಲಕ್ಕೆ ತಕ್ಕಂಗೆ ಬದಲಾಗ್ಬೇಕು, ಇದು ಕೇಕೆ ಆದ್ರೆ ವೆಜ್ ಕೇಕ್ ಅಂತ ಚಾರು ಹೇಳ್ತಾರೆ. ಬರ್ತಡೇಲಿ ಕೇಕ್ ಕಟ್ ಮಾಡೋದು ಹೊರ್ಗಿನವ್ರ ಸಂಸ್ಕೃತಿ ಅಂತ ರಾಮಾಚಾರಿ ಹೇಳ್ತಾರೆ. ದೀಪ ಹಚ್ಚೋದು ನಮ್ ಸಂಸ್ಕೃತಿ ಅಂತ ಚಾರು ಹೇಳ್ತಾರೆ. ಬರ್ತಡೆ ಯಾರ್ದು ಅಂತ ಇಲ್ಲಿ ಮುರಾರಿ ಕೇಳ್ತಾರೆ. ತರ ಕೇಳ್ತಿದ್ಯಾ, ಬರ್ತಡೆ ನಿಂದು ಕಣೋ ಅಂತ ರಾಮಾಚಾರಿ ಹೇಳ್ತೀರೆ. ಮುರಾರಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಏನೋ ಹೇಳ್ತಿದ್ಯಾ ರಾಮಾಚಾರಿ, ನನ್ ಹುಟ್ಟಬನ ಎಲ್ಲೋ ಅನಾಥನ್ ತರ ಬಿದ್ದಿದ್ದವ್ ನಾನು, ನನ್ನ ಕರ್ಕೊಂಡ್ಬಂದು ವೇದ ಮಂತ್ರ ಎಲ್ಲಾನು ಕಲ್ಸ್ಕೊಟ್ರಿ, ನಿಮ್ಮಿ ಪ್ರೀತಿ ನೋಡ್ತಿದ್ರೆ ನಿಜವಾಗ್ಲೂ ರಾಮಾಚಾರಿ ನಂಗೆ ಮಾತೆ ಬರ್ತಿಲ್ಲ ಅಂತ ಇಲ್ಲಿ ಮುರಾರಿ ರಾಮಾಚಾರಿ ತಕ್ಕೊಂಡು ಕಣ್ಣೀರಾಗ್ತಾರೆ. ನೋಡು, ಈ ಭೂಮಿ ಮೇಲೆ ಇರೋರೆಲ್ಲ ನಮ್ ಸಂಬಂಧಿಕರೇನೆ, ನೀನ್ ತೋರ್ಸೋ ಕಾಳಜಿಲಿ ನಾನು ನನ್ನ ಎತ್ತವ್ರನ್ನ ನೋಡ್ತಾ ಇದ್ದೀನಿ, ನೀನ್ ಮಾಡೋ ಸಹಾಯ ಸೇವೆಲಿ ನನ್ ಒಡಹುಟ್ಟಿದವ್ರನ್ನ ನೋಡ್ತಾ ಇದ್ದೀನಿ, ನನ್ಗೆ ಏನೇ ಸಮಸ್ಯೆ ಆದ್ರೂ ನೀನ್ ನನ್ ಜೊತೆ ಇರ್ತೀಯಲ್ಲ, ಆವಾಗ ನಿನ್ನಲ್ಲಿ ನನ್ನ ಸ್ನೇಹಿತನ ನೋಡ್ತಾ ಇದ್ದೀನಿ, ಇದಕ್ಕಿಂತ ಒಬ್ಬ ಮನುಷ್ಯಂಗೆ ಏನ್ ಬೇಕು ಹೇಳು ಅಂತ ರಾಮಾಚಾರಿ ಹೇಳ್ತಾರೆ. ರಾಮಾಚಾರಿ ಮಾತ್ ಕೇಳಿ ಮುರಾರಿ ಫುಲ್ ಖುಷಿ ಆಗ್ತಾರೆ. ಆದ್ರೂ ರಾಮಾಚಾರಿ ನಿನ್ ಋಣನ ತೀರಿಸ್ಲಿ ಅಂತ ಇಲ್ಲಿ ಮುರಾರಿ ಹೇಳ್ತಿದ್ರೆ, ನೋಡು ಮುರಾರಿ, ಮೊದ್ಲು ಕೇಕ್ ಕಟ್ ಮಾಡು, ಆಮೇಲೆ ಈ ಋಣ ಎಲ್ಲ ಹೇಗ್ ತೀರ್ಸೋದು ಅಂತ ಯೋಚನೆ ಮಾಡೋಣ ಅಂತ ಚಾರು ಹೇಳ್ತಾರೆ. ಆಮೇಲೆ ಮುರಾರಿ ಖುಷಿಯಿಂದ ಕೇಕ್ ಕಟ್ ಮಾಡ್ತಾರೆ. ಹಾಗೆ ಇಡೀ ಮುರಾರಿ ರಾಮಾಚಾರಿ ತಿನ್ಸ್ತಾರೆ, ಮುರಾರಿ ಚಾರುಗೂ ತಿನ್ಸ್ತಾರೆ. ಇಲ್ಲಿ ರಾಮಾಚಾರಿ ಹಾಗೂ ಚಾರು ಒಟ್ಟಿಗೆ ಸೇರಿ ಮುರಾರಿಗೆ ಕೇಕ್ ತಿನ್ಸ್ತಾರೆ. ನೂರು ವರ್ಷ ಚೆನ್ನಾಗ್ ಬಾಳು, ಹಾಗೆ ಇದೇ ತರ ಖುಷಿಯಾಗಿರುವಂತ ರಾಮಾಚಾರಿ ಹೇಳ್ತಾರೆ. ಹೌದೌದು, ಪ್ರತಿ ವರ್ಷ ಇದೇ ತರ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಚಾರು ತುಂಬಾ ಕೇಕ್ ನ ತಿಂತಾ ಇರ್ತಾರೆ. ಯಾಕ್ರಿ ಈ ತರ ತಿಂತಿದ್ದೀರಾ ಇಷ್ಟೊಂದು ಅಂತ ರಾಮಾಚಾರಿ ಹೇಳ್ತಿದ್ರೆ, ಅಶೋ ರಾಮಾಚಾರಿ ಇವತ್ತು ಮುರಾರಿ ಬರ್ತಡೇ ಅಲ್ವಾ, ಅದಕ್ಕೋಸ್ಕರ ಕೇಕ್ ತಿಂತಿದೀನಿ ಅಂತ ಚಾರು ಹೇಳ್ತಾರೆ. ಹೌದಾ, ಬರ್ತಡೆಗೆ ಒಂದೋ ಎರಡೋ ಕೇಕ್ ತಿನ್ನೋದ್ನ ನೋಡಿದೀನಿ, ನೀವ್ ಯಾಕೋ ಇಡೀ ಕೇಕ್ ನೆ ಗುಳುಂ ಮಾಡಂಗಿದ್ದೀರಲ್ಲ ಅಂತ ರಾಮಾಚಾರಿ ಚಾರುನ ರೇಗಿಸ್ತಾರೆ. ಅಲ್ಲ ರಾಮಾಚಾರಿ, ನೀವ್ ಯಾರು ಕೇಕ್ ತಿನ್ನಲ್ವಲ್ಲ, ಅದಕ್ಕೆ ನಾನ್ ತಿಂತಿದ್ದೀನಿ ಅಂತ ಹೇಳಿ ಇಲ್ಲಿ ಚಾರು ಅಲ್ಲಿರೋ ಕೇಕ್ ನೆಲ್ಲ ತಿಂತಾ ಇರ್ತಾರೆ. ಆ ಕಡೆ ನವದೀಪ್ ವಿವೇಕ್ ಪಾರ್ಟಿ ಮಾಡ್ತಿರ್ತಾರೆ. ಇದು ವಿವೇಕ್ ಆ ಚಾರುಲತಾ ಇದ್ದಾರಲ್ಲ ಅವರಮ್ಮ ಮಾನ್ಯತಾ ಅಂತ. ಈಗ ನಾನು ಆ ಮಾನ್ಯತಾಗೆ ಕಾಲ್ ಮಾಡ್ತೀನಿ, ನೀನ್ ಯಾವ ತರ ಮಾತಾಡ್ಬೇಕು ಅಂದ್ರೆ ಆ ಮಾನ್ಯತಾ ನಿನ್ ಮಾತಿಗೆ ಫಿದಾ ಆಗ್ಬಿಡ್ಬೇಕು ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಅದ್ ನಾನ್ ಯಾಕೆ ಮಾತಾಡಿ ಅವರಮ್ಮ ನನ್ ಮಾತಿಗೆ ಫಿದಾ ಆಗ್ಬೇಕು ಅಂತ ಇಲ್ಲಿ ವಿವೇಕ್ ರೇಗಿಸ್ತಿರ್ತಾರೆ. ವಿವೇಕ್ ಅದ್ರ ಬಗ್ಗೆ ಎಲ್ಲ ಬಿಟ್ಬಿಡು, ಈಗ ನಾನ್ ಕಾಲ್ ಮಾಡ್ತೀನಿ, ನೀನು ಅವ್ರ ತಾಯಿ ಜೊತೆ ಮಾತಾಡು ಅಂತ ನವದೀಪ್ ಹೇಳ್ತಾರೆ. ಆ ಕಡೆ ಮಾನ್ಯತಾ ಜಿ ಕೆ ಪಾರ್ಟಿ ಮಾಡ್ತಿರ್ತಾರೆ. ಇಲ್ಲಿ ಜಿ ಕೆ ಹೇಳ್ತಾರೆ, ಆ ನವದೀಪ್ ಕಾಲ್ ಮಾಡ್ತಿದಾರೆ, ಲೌಡ್ ಸ್ಪೀಕರ್ ಹಾಕಿ ಅದೇನ್ ಮಾತಾಡ್ತಾರೆ ಅಂತ ನಾವು ಕೇಳೋಣ ಅಂತ ಇಲ್ಲಿ ಜಿಕೆ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಮಾನ್ಯತಾ ಲೌಡ್ ಸ್ಪೀಕರ್ ಆನ್ ಮಾಡ್ತಾರೆ. ಹಲೋ ಮಾನ್ಯತಾ, ನಿಮ್ಮ ಅಳಿಯ ಬಂದಾಯ್ತು ಅಂತ ನವದೀಪ್ ಹೇಳ್ತಾರೆ. ಮಾನ್ಯತಾ ಶಾಕ್ ಆಗ್ತಾರೆ. ಯಾರು ನನ್ನ ಅಳಿಯನ, ಯಾರದು ಅಂತ ಇಲ್ಲಿ ಮಾನ್ಯತಾ ಕೇಳ್ತಾರೆ. ಸರಿ ಹೋಯ್ತು, ನಿಮ್ಮ ಹತ್ರ ಅಳಿಯ ಅಂತ ಹೇಳಿದ್ರೆ ನೀವ್ ಕೇಳ್ತೀರಾ ಓ is ಅಳಿಯ ಅಂತ. ನನ್ ಮಗನ ಅಂತ ಹೇಳಿದ್ರೆ ಯಾವತ್ತೆ ಅಂತ ನನ್ ಮಗ ಕೇಳ್ತಾನೆ. ಸರಿ ಹೋಯ್ತು, ಅಳಿಯ ಅಂತ ಅಂದ್ರೆ ನನ್ ಮಗ ವಿವೇಕ್ ಅಂತ ನವದೀಪ್ ಹೇಳ್ತೀರಾ. ಓಹೋ, ನಿಮ್ ಮಗ ಬಂದಾಯ್ತಾ ಅಂತ ಖುಷಿಯಿಂದ ಮಾನ್ಯತಾ ಕೇಳ್ತಾರೆ. ಎಸ್ ಮಾನ್ಯತಾ ಜಿ, ನನ್ ಮಗ ಬಂದಿದ್ದಾನೆ, ನೋಡಿ ನಿಮ್ಮ ಅಳಿಯನ್ ಜೊತೆ ಮಾತಾಡಿ ಅಂತ ಇಲ್ಲಿ ನವದೀಪ್ ವಿವೇಕ್ಗೆ ಫೋನ್ ಕೊಡ್ತಾರೆ. ಆ ಕಡೆ ಮಾನ್ಯತಾ ಅಂತೂ ಖುಷಿಯಿಂದ hi Vivek, welcome to India ಅಂತ ಮಾನ್ಯತಾ ಹೇಳ್ತೀರೆ. ಈ ಕಡೆ ಮಾನ್ಯತಾ ವಾಯ್ಸ್ ಕೇಳಿ ವಿವೇಕ್ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಏನ್ ಡ್ಯಾಡ್ ನೀವು ನೀವು ಹುಡ್ಗಿ ಅಮ್ಮನ್ ಜೊತೆ ಮಾತಾಡಿ ಅಂತ ಹೇಳಿದ್ರೆ ಇಲ್ಲಿ ಯಾರೋ ಯಂಗ್ ಲೇಡಿ ಮಾತಾಡ್ತಿದಾರಲ್ಲ ಅಂತ ವಿವೇಕ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಆ ಕಡೆ ಮಾನ್ಯತಾ ಅಂತೂ ಫುಲ್ಲು ಖುಷಿಯಲ್ಲಿ ನಗ್ತಿರ್ತಾರೆ. ಆ ಕಡೆ ಜಿ ಕೆ ಬೈಕೋತಾರೆ, ಅಪ್ಪ ಛತ್ರಿ ನನ್ ಮಗ, ಮಗ ಬಲ್ ನನ್ ಮಗ, ಅದನ್ನೆಲ್ಲ ನನ್ ಕೈಲಿ ನೋಡಕ್ಕಾಗ್ತಿಲ್ವ ಅಂತ ಜಿ ಕೆ ಅನ್ಕೋತಾರೆ. ಆ ಕಡೆ ನವದೀಪ್ ಅಂತೂ ವಿವೇಕ್ ನೋಡಿ ಕೈ ಮುಗಿತಿರ್ತಾರೆ, ಮುಂದುವರ್ಸು ಮುಂದುವರ್ಸು ಅಂತ ಸನ್ನೆ ಮಾಡ್ತಿರ್ತಾರೆ. I am not the girl, ನಾನು ಹುಡುಗಿ ತಾಯಿ ಮಾನ್ಯತಾ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ನಮಸ್ತೆ ಆಂಟಿ, ಹೇಗಿದ್ದೀರಾ ಅಂತ ವಿವೇಕ್ ಹೇಳ್ತಾರೆ. ವಾವ್ ವಿವೇಕ್, ಏನು ನಿಂಗೆ ಕನ್ನಡನೂ ಬರುತ್ತಾ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಹೌದು ಆಂಟಿ, ನಂಗೆ ಎಲ್ಲಾ ಲ್ಯಾಂಗ್ವೇಜಸ್ ಬರುತ್ತೆ, ನಾನು ಎಲ್ಲಾ ಕಂಟ್ರೀಸ್ ಅಲ್ಲೂ ಓಡಾಡ್ತಿರ್ತೀನಲ್ಲ ಸೊ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ವಾವ್ ಇಂಟ್ರೆಸ್ಟಿಂಗ್ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಡ್ಯಾಡ್ ಹೇಳ್ತಾ ಇದ್ರು ನೀವು ತುಂಬಾ ಒಳ್ಳೆಯವರು ಹಾಗೆ ಹೀಗೆ ಅಂತ ವಿವೇಕ್ ಹೇಳ್ತಿದ್ರೆ. ಹೌದಾ, ಸೋ ನೈಸ್ ಆಫ್ you ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಆಮೇಲೆ ಇಲ್ಲಿ ವಿವೇಕ್ ಫೋನ್ ಅನ್ನ ನವದೀಪ್ ಇಸ್ಕೋತಾರೆ. ನಾಳೆ ಕರ್ಕೊಂಡ್ ಬಂದ್ಬಿಡಿ, ಇದೇನೋ ಶಾಸ್ತ್ರ ಇದೆಯಲ್ಲ ಹುಡುಗಿ ನೋಡೋ ಶಾಸ್ತ್ರ, ಅದು ಇದು ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ನವದೀಪ್ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಮಾನ್ಯತಾ ಜಿ ಕೆ ಜೊತೆ ಮಾತಾಡ್ತಿರ್ತಾರೆ. ನವದೀಪ್ ಮಗ ಅಬ್ರಾಡ್ ಇಂದ ಬಂದಾಯ್ತು, ನಮ್ ಚಾರು ಬೇಬಿನ ಕರ್ಸ್ಬೇಕಲ್ವಾ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಕರ್ಸಿ ಕರ್ಸ ಎಲ್ಲಿ ಮುಟ್ಟುತ್ತೋ ಅಂತ ಜಿ ಕೆ ಮಾನ್ಯತಾನ ರೇಗಿಸ್ತಾ ಇರ್ತಾರೆ. ಜಿ ಕೆ ಅಂತ ಮಾನ್ಯತಾ ಕೂಗಾಡ್ತಾರೆ.
ರಾಮಾಚಾರಿ ಅಂತೂ ಅಲ್ಲಿಂದ ಇಲ್ಲಿ ಓಡಾಡ್ತಿರ್ತಾರೆ. ಅಯ್ಯೋ ಮಲ್ಗಕ್ಕೆ ಬಿಡ್ತಿಲ್ವಲ್ಲ ಅಂತ ರಾಮಾಚಾರಿ ಹೇಳ್ತಿದೆ. ಅಲ್ಲ ಕಣೆ ರಾಮಾಚಾರಿ, ನಿನ್ನ ಯಾರೋ ಮಲ್ಗಕ್ ಬಿಡ್ತಿಲ್ಲ ಅಂತ ಇಲ್ಲಿ ಮುರಾರಿ ಕೇಳ್ತಾರೆ. ಇನ್ಯಾರೋ ನಮ್ ಮಗು ಇದೆಯಲ್ಲ, ಮಗು ಮಲ್ಗಕ್ಕೆ ಬಿಡ್ತಿಲ್ಲ ಅಂತ ಇಲ್ಲಿ ರಾಮಾಚಾರಿ ಚಾರು ಹೊಟ್ಟೆ ನೋಡ್ಕೊಂಡು ಹೇಳ್ತಿರ್ತಾರೆ. ಓ, ನನ್ ರಾಮಾಚಾರಿಗೆ ಪಂದ್ಯ ಆಡೋದಕ್ಕೆ ಒಬ್ಬ ಬಂದ್ಬಿಟ್ನಾ, ಬಾ ಅದೇನ್ ಆಡ್ತಾನೆ ಫೈಟಿಂಗ್ ನಾನು ನೋಡ್ತೀನಿ, ನಾನೇ ರೆಫರಲ್ ಆಗ್ತೀನಿ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಹೌದಾ, ಚಿಕ್ಕಪ್ಪನೇ ರೆಫರಲ್ ಆಗ್ತಾರ, ಸರಿ ಬಾ ಫೈಟಿಂಗ್ ಆಡೋಣ ಮಗು ಜೊತೆ ಅಂತ ಇಲ್ಲಿ ಮುರಾರಿಗೆ ರಾಮಾಚಾರಿ ಹೇಳ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ಬೇಕು ಅಂತ ಚಾರು ಹೊಟ್ಟೆ ಹತ್ರ ಬರ್ತಾರೆ. ಇಲ್ಲಿ ಹೊಟ್ಟೆಯಿಂದ ಮಗು ಓದಿದಿರೋ ತರ ರಾಮಾಚಾರಿ ಆಡ್ತಿರ್ತಾರೆ. ಏನು ಮುರಾರಿ, ನನ್ ಮಗು ತುಂಬಾ ಸ್ಟ್ರಾಂಗ್ ಇದಾನೆ ಕಣೋ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಸರಿ ರಾಮಾಚಾರಿ, ನಿನ್ ಫೈಟಿಂಗ್ ಮುಗ್ದಿದ್ರೆ ನಾನು ಮಲ್ಕೋತೀನಿ, ಮೂರ್ ಗಂಟೆ ಆಗಿದೆ ಕಣೋ, ನಂಗೆ ನಿದ್ದೆ ಬರ್ತಿದೆ ಅಂತ ಇಲ್ಲಿ ಚಾರು ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಚಾರುಗೆ ಫೋನ್ ಬರುತ್ತೆ. ಏನ್ ಬೇ ಮಲ್ಗಿಲ್ವಾ ಅಂತ ಆ ಕಡೆ ಮಾನ್ಯತಾ ಹೇಳ್ತಾರೆ. ಇಲ್ಲ ಮಾಮ್, ಇವತ್ತು ಮುರಾರಿದು ಬರ್ತಡೇ ಇತ್ತು ಅಂತ ಚಾರು ಹೇಳ್ಬಿಡ್ತಾರೆ. ಏನೋ ಮುರಾರಿ ಬರ್ತಡೇನಾ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಹೌದು ಮಾಮ್, ಆ ಮುರಾರಿ ಬರ್ತಡೆ ಅಂತ ಹೇಳಿ ಮನೆಯವರೆಲ್ಲ ಬಂದು ಎದೇಳ್ಸ್ಬಿಟ್ರು ಅಂತ ಚಾರು ಹೇಳ್ತಾರೆ. ಬೇಬಿ, ನಿಂಗೊಂದ್ ಗುಡ್ ನ್ಯೂಸ್ ಇದೆ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಗುಡ್ ನ್ಯೂಸ್ ಏನ್ ಮಾಮ್ ಅಂತ ಚಾರು ಕೇಳ್ತಾರೆ. ಏನ್ ಗೊತ್ತಾ ಬೇಬಿ, ಆ ನವದೀಪ್ ಮಗ ವಿವೇಕ್ ಇಂಡಿಯಾಗೆ ಬಂದಾಯ್ತು, ನಿನ್ನ ನೋಡ್ಬೇಕಂತೆ, ಬಂದ್ಬಿಡು ಬೇಬಿ ಬೆಳಗ್ಗೆ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಮಾಮ್ ಅದು ಅಂತ ಇಲ್ಲಿ ಚಾರು ಹೇಳ್ತಾರೆ. ಅದು ಇಲ್ಲ ಏನು ಇಲ್ಲ, ಬಾ ಅಂದ್ರೆ ಬಂದ್ಬಿಡ್ಬೇಕಷ್ಟೇ, ನಾಳೆ ಬೆಳಗ್ಗೆ ಬಾ ಅಂತ ಹೇಳಿ ಮಾನ್ಯತಾ ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಚೀಕೆ ಮಾನ್ಯತನ ರೇಗಿಸ್ತಾ ಇರ್ತಾರೆ. ಬ್ಯೂಟಿಫುಲ್ ಆಗಿ ನಿಮ್ಮ ಮಗಳನ್ನ ಕರೆದ್ರಿ, ಆದ್ರೂ ನಿಮ್ಮ ಅಳಿಯ ನಿಮ್ಮನ್ನೇ ಅನ್ಕೊಂಡು ಬ್ಯೂಟಿಫುಲ್ ಅನ್ಬಿಟ್ನಲ್ಲ ಅಂತ ಹೇಳಿ ಜೀಕೆ ಮಾನ್ಯತನ ರೇಗಿಸ್. ಆ ಕಡೆ ಚಾರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಯಾಕೆ ಮೇಡಮ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಏನ್ ಹೇಳಿದ್ರು ನಿಮ್ ತಾಯಿ ಅಂತ ರಾಮಾಚಾರಿ ಕೇಳ್ತಾರೆ. ಆ ನವದೀಪ್ ಮಗ ಬಂದಿದ್ದಾನಂತೆ, ನಾಳೆ ಬೆಳಗ್ಗೆ ಬಾ ಅಂತ ಹೇಳಿದ್ರು ಅಂತ ಚಾರು ಹೇಳ್ತಾರೆ. ಹೌದಾ ಸರಿ ಹೋಗ್ ಬನ್ನಿ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಅದು ಅಂತ ಚಾರು ಹೇಳಕ್ ಬರ್ತಾರೆ. ನೋಡಿ ಮೇಡಮ್, ನೀವು ಹೋಗ್ ಬನ್ನಿ, ಅಲ್ಲಿ ಹೋಗ್ತಿರೋದು ನೀವು ಚಾರು ಹಾಗಲ್ಲ, ಯಾರು ಪಾತ್ರಧಾರಿಯಾಗಿ ಹೋಗ್ ಬರ್ತಿರೋದಷ್ಟೇ, ನೀವು ಧೈರ್ಯವಾಗಿ ಹೋಗ್ ಬನ್ನಿ, ಮಿಕ್ಕಿದ್ನ ನಾನ್ ನೋಡ್ಕೋತೀನಿ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಮುರಾರಿಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಆಮೇಲೆ ಬೆಳಗ್ಗೆ ಆಗ್ತಿದ್ದಂಗೆ ಆ ಕಡೆ ವಿವೇಕ್ ಚೆನ್ನಾಗಿ ರೆಡಿ ಆಗ್ತಿತ್ತು. ಎಷ್ಟೊತ್ತಾಗುತ್ತೆ ಸಾಬ್ ರೆಡಿ ಆಗಕ್ಕೆ ಅಂತ ಸಾಬ್ ಕೇಳ್ತಾ ಇದಾರೆ ಅಂತ ಇಲ್ಲಿ ವರುಣ್ ವಿವೇಕ್ ಹೇಳ್ತಾರೆ. ಬರ್ತೀನಿ ಹೋಗು ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ಆಮೇಲೆ ಇಲ್ಲಿ ವಿವೇಕ್ ವರುಣ್ನ ಕರೀತಾರೆ. ಆ ಜಯಶಂಕರ್ ಪೇಟೆ ಇದ್ದಾಳಲ್ಲ, ನೋಡಕ್ಕೆ ಹೇಗಿದ್ದಾಳೆ ಅಂತ ಇಲ್ಲಿ ವಿವೇಕ್ ವರುಣ್ನ ಕೇಳ್ತಾರೆ. ಅದೇ ಸಮಯಕ್ಕೆ ನವದೀಪ್ ಬರ್ತಾರೆ. ಏ ವಿವೇಕ್, ನಿನ್ನ ಅವ್ರ ಬೇಟಿ ಜೊತೆ ಶಾದಿ ಮಾಡಿಸ್ತಿರೋದು, ನಿನ್ನ ಅವ್ರ ಜೊತೆ ಸಂಸಾರ ಮಾಡಕ್ಕಲ್ಲ, ಅವ್ರ ಅಮ್ಮ ಇದ್ದಾರಲ್ಲ ಮಾನ್ಯತನ ಸಮಾಧಾನ ಮಾಡಕ್ಕೆ, ನೀನು ಅವ್ರ ಗುಟ್ಕೆಗೆ ಮೂರ್ ಗಂಟೆ ಹಾಕೋದು ಶಾದಿ ಮಾಡ್ಕೊಳಕಲ್ಲ, ಅವ್ರ ಮೂರ್ ಸಾವಿರ ಕೋಟಿ ಆಸ್ತಿನ ನಿನ್ ಕೈಗೆ ತಗೊಳಕ್ಕೆ ಅಂತ ಹೇಳಿ ನವದೀಪ್ ಇಲ್ಲಿ ವಿವೇಕ್ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.